ಮಲ್ಗೋವಾಗ ಪರಿಜ್ಞಾನ ಇಲ್ಲ ನಿನ್ಗೆ, ಅವಾಗ ಜಾತಿ ಇಲ್ಲ ನಿನ್ಗ. ಇವಾಗ ಯಾವನೋ ಲೌಡಕ್ಕೆ ಬಾಲ್ಕ ಹೇಳ್ಕೊಟ್ಟವನ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀಯ ನೀನು. ಸ್ವಲ್ಪ ಜಾತಿಯಲ್ಲಿ ಮೇಲೆ ಹುಟ್ಟು ಬಿಟ್ಟಿದ ತಕ್ಷಣ ನನ್ನ ಮಕ್ಳು ಕೊಂಬುಗಳು ಬಂದ್ಬಿಟ್ಟೈತೆ ನನ್ನ ಮಕ್ಳಿಗೆ. ನನ್ನ ಮಕ್ಳಿಗೆ ಏ ತರ್ಸಿ ಯಾರ ಕೇಳಿದ್ರೆ ಆಗಲ್ಲ ಬರಲ್ಲ ಅಂತಾನೆ, ಆಗಲ್ಲ ಬರಲ್ಲ ಅಂತಾನೆ. ಹೆಣ್ಮಕ್ಳಿಗ ಯಾವನ ಆಗ್ಲಿ ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡೋ ನನ್ನ ಮಗನಲ್ಲ ನಾನು. ಓವರ್ ಆಲ್ ಇಂಡಿಯನ್ ಆಗಿ ಯಾವನೇ ಆಗ್ಲಿ ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡಲ್ಲ. ಹುಡ್ಗಿನ ಮದುವೆ ಮಾಡ್ಕೊಂಡಿದ್ಯಾ, ಹುಡ್ಗಿನ ಜೀವನನ ಹಾಳು ಮಾಡ್ತೀರಾ, ಇವಾಗ ಮದುವೆ ಮಾಡ್ಕೊಂಡಿದ್ಯಾ, ಹುಡ್ಗಿನ ಜೀವನ ಕೊಟ್ಟಿದ್ಯಾ. ನಾಳೆ ದಿನ ಏನಾದ್ರು ಹೆಣ್ಮಕ್ಳಿಗೆ ಏನಾರ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನಾನು ಸುಮ್ಮನೆ ಇರೋ ನನ್ನ ಮಗನಲ್ಲ. ಮಲ್ಗೋವಾಗ ಪರಿಜ್ಞಾನ ಇಲ್ಲ ನಿನ್ಗೆ, ಅವಾಗ ಜಾತಿ ಇಲ್ಲ ನಿನ್ಗ. ಇವಾಗ ಯಾವನೋ ಲೌಡಕ್ಕೆ ಬಾಲ್ಕನ್ ಹೇಳ್ಕೊಟ್ಟವನ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀಯ ನೀನು. ಏನಾಗೋದು ಅವ್ರಿಗೆ ಜೀವನ? ಸ್ವಲ್ಪ ಜಾತಿಯಲ್ಲಿ ಮೇಲೆ ಹುಟ್ಟು ಬಿಟ್ಟಿದ ತಕ್ಷಣ ನನ್ನ ಮಕ್ಳು ಕೊಂಬುಗಳು ಬಂದ್ಬಿಡ್ತೈತೆ ನನ್ನ ಮಕ್ಳಿಗೆ. ನನ್ನ ಮಕ್ಳಿಗೆ ಏಯ್ ತರ್ಸಿ ಯಾರ ತುಂಬ ಲೌಡಕ್ಕೆ ಬಾಲ್ ಹುಡ್ಗಿನ್ ಬಿಟ್ಬಿಟ್ಟು ಹೋಗ್ತೀಯ. ನಾನು ಅಷ್ಟೆಲ್ಲ ಹೇಳಿದ್ದೀನಿ, 2 ದಿನದಲ್ಲಿ ಮುಗಿಬೇಕು ಅಂತ ಹೇಳಿದ್ದೀನಿ. ಅವ್ರಿಗೆ ಜೀವನ ಹಾಳಾಗೈತಪ್ಪ ಅಂತ ಹೇಳಿದ್ದೀನಿ. ಏ ಹುಡುಗಿ ಜೀವನ ಹಾಳು ಮಾಡ್ಬೇಡ, ಎಸ್ಸಿ ಹುಡುಗಿ, ನೀನ್ ಸ್ವಲ್ಪ ಜಾತಿಯಲ್ಲಿ ದೊಡ್ಡವನಾಗಿದ್ಯಾ, ಯಾವನೋ ಊರಲ್ಲಿ ಏನೋ ಹೇಳ್ಕೊಡ್ತಾನೆ, ಯಾವನ್ ಮಾತು ಕೇಳ್ಬೇಡ ಅಂತ ಹೇಳ್ಬಿಟ್ಟು ಅದೇ ಕೆಲಸ ಹೇಳಿದ್ದೀನಿ. ಎದ್ದೇಳು ಎದ್ದೇಳ ನೋಡಿ, ಬಾಯಲ್ಲಿ ಬಾಯಲ್ಲಿ ಬಾಮ್ಮ ಇಲ್ಲಿ ಬಾಯಲ್ಲಿ ಕೊಡ ಅಂತ. ಬೇಡ ಬೇಡ, ದೇವಸ್ಥಾನದಲ್ಲಿ ಮಾಡಲ್ಲ ನಾನು. ಹಾಕು ಮೆಟ್ಟಾಕು ಚಪ್ಪಲಿ ತಳ್ಳಮ್ಮ ಸೈಡ್ಕಾ.
ಚಪ್ಲಿಗೆ ತೆಗಿ ನೀನ್ ಕೂಡ.
ನಿಮ್ಗ ಮಾನ ಮರ್ಯಾದೆ ಇಲ್ಲ ಫಸ್ಟ್ ನಿಮ್ಗ. ಎಲ್ಲಿದ್ದೀನಿ? ಗುಲ್ಬರ್ಗ ಇದ್ದೀನಪ್ಪ. ಅದಕ್ಕೆ ಮೊದಲು ಅಲ್ಲೆಲ್ಲ ಇದ್ದೀನಿ ನಾನು, ತಮಿಳ್ನಾಡಲ್ಲಿ ಇದ್ದೀನಿ. 150 ಫೋನ್ ಬಿ ಮಾಡ್ತಾವ್ರೆ, ಏನಾಗೋದು ನಾನು? ರಾತ್ರಿ ಮನೆಗೆ ಬರೋಷ್ಟೊತ್ತಿಗೆ 5:30 ಆಗೈತೆ. 2 ಅವರ್ ಕೂಡ ನಿದ್ದೆ ಮಾಡಿಲ್ಲ ನಾನು. ನನ್ನ ಮಕ್ಳು ಕೊಟ್ಟಿರೋ ಮಾತುಗಳು ಉಳಿಸ್ಕೊಂಡ್ರೆ ಆಗಲ್ಲ. ನಾನು ಫೋನ್ ಮಾಡಿ ಕೇಳಿದ್ರೆ ಆಗಲ್ಲ ಬರಲ್ಲ ಅಂತಾನೆ, ಆಗಲ್ಲ ಬರಲ್ಲ ಅಂತಾನೆ. ಹುಡುಗಿನ ಎಷ್ಟು ವರ್ಷದಿಂದ ಹಾಳು ಮಾಡಿರೋದು ಇವನು?
ಮಗು ಕೇಳ್ಕೊಂಡು ನಂಗೆ ಕೇಳ್ಕೊಂಡು ಏನಂತ 30,000 ಸಾಲ ಐತೆ, ನಾನು ಕೊಡ್ತೀನಿ ಬಾಪ.
ಎಷ್ಟೇ ಹೆಣ್ಮಕ್ಳಂದ್ರೆ ಹಿಂಗ.
ಮಗು ಕೇಳ್ಕೊಂಡು ನಂಗೆ ಕೇಳ್ಕೊಂಡು
ಅದು ಹೇಳಿದ್ದೀನಿ, ಏಯ್ ನಿನ್ ದುಡ್ಡು ಬೇಕಾ, ನಾನು ಕೊಡ್ತೀನಿ ಬಾಪ್ಪ, ಹುಡುಗಿ ಜೀವನ ನಾಳು ಮಾಡ್ಬೇಡ, ನಿನ್ ಕಾಲಿಗೆ ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ ಅಣ್ಣ, ನಿನ್ ಕಾಲಿಗೆ ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ.
ನೋಡೋಣ, ಇದಕ್ಕಿಂತ ನೋಡೋಣ.
ಮಾನ ಮರ್ಯಾದೆ ಬೇಡ. ಎಷ್ಟು ಹೆಣ್ಮಕ್ಳಕ ಯಾವನ ಆಗ್ಲಿ ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡೋ ನನ್ನ ಮಗನಲ್ಲ ನಾನು. ಹಾಕಮ್ಮ ಹಾಕು, 3 ಗಂಟೆ ಹಾಕು.
ನೀನೇ ಅಲ್ಲ, ಓವರ್ ಆಲ್ ಇಂಡಿಯಾನಾಗ ಯಾವನೇ ಆಗ್ಲಿ ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡಲ್ಲ. ಆ ಹುಡ್ಗಿನ ಮದ್ವೆ ಮಾಡ್ಕೊಂಡಿದ್ಯಾ, ಆ ಹುಡ್ಗಿನ ಜೀವನನ ಹಾಳ್ ಮಾಡ್ತೀರಾ, ಇವಾಗ ಮದ್ವೆ ಮಾಡ್ಕೊಂಡಿದ್ಯಾ, ಆ ಹುಡ್ಗಿ ಜೀವನ ಕೊಟ್ಟಿದ್ಯಾ. ನಾಳೆ ದಿನ ಏನಾದ್ರು ಹೆಣ್ಮಕ್ಳಿಗೆ ಏನಾನ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನಾನು ಸುಮ್ಮನೆ ಇರೋ ನನ್ನ ಮಗನ ಅಲ್ಲ. ಆ ಹುಡ್ಗಿನ ಇವಾಗ ಅದೇನೈತೋ ನೀನ್ ನೋಡ್ಕೊಂಡು ಆ ಹುಡ್ಗಿನ ಕಾಪಾಡ್ಕೊಂಡು ಆ ಹುಡ್ಗಿನ ಸಾಕೊಂಡು ಹೋಗೋದು ನೋಡು. ಸುಮ್ನೆ ಅದೇನೋ ಹೇಳ್ತಾರಲ್ಲ, ಇಂಥ ಹೆಣ್ಮಗಳನ್ನ, ಅಮಾಯಕ ಹೆಣ್ಮಕ್ಳನ್ನ, ಎಸ್ಸಿಗಳ ಹೆಣ್ಮಕ್ಳು ನೋಡಿ ಅವ್ರ ತಂದೆ ತಾಯಿ ನೋಡಿದ್ರೆ ಹೊಟ್ಟೆ ಉರಿತೈತಿ, ನಿನ್ ನೋಡಿದ್ರು ಬೇಜಾರಾತೈತಿ. ಯಾವನ ಹೇಳ್ಕೊಟ್ನಂತೆ ಬಿಟ್ಟು ನಿನ್ ಬಿಟ್ಟೋಗ್ಬಿಟ್ರೆ ನಮ್ಮ ನಾವೇನ್ ಮಾಡೋದು? ನಾವು ನಿಂತ್ಕೊಂಬ, ನೀಟಾಗಿ ನಿಂತ್ಕೊಂಡು ಸ್ಟ್ರೈಟಾಗಿ ನಿಂತ್ಕೊ. ಐ ಬಾಯ್ ಕಡೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.